ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರ ವಿವಾನ್ ಮುಂದೆ ನಿಂತರೆ ಹುಲಿ ಮುಂದೆ ಮೊಲ ಇದ್ದಂಗೆ ಕಾಣುತ್ತಾಳೆ. ಅಂಥದ್ರಲ್ಲಿ ಅಂಥ ವಿವಾನನ್ನೇ ಎರಡು ಹೆಜ್ಜೆ ಹಿಂದೆ ಹೋಗೋ ಹಾಗೆ ಮಾಡಿದಳು ಅಂದರೆ ಏನು ಸುಮ್ಮನೆನಾ? ವಿವಾನ್ನ ತಳ್ಳಿದ ಇಂಚರ ಆ ಹುಡುಗನಿಗೋಸ್ಕರ ಕಾಫಿ ಶಾಪ್ ಪೂರ್ತಿ ಹುಡುಕುತ್ತಾಳೆ. ಆದರೆ ಅವರಿಬ್ಬರು ಜಗಳ ಆಡೋ ಗ್ಯಾಪ್ನಲ್ಲಿ ಆ ಹುಡುಗ ಅವನ ಲವ್ವರ್ನ ಕೂಡ ಅಲ್ಲೇ ಬಿಟ್ಟು ಓಡಿ ಹೋಗಿದ್ದ. ಶಿಟ್ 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 ಎಂದು ತನ್ನ ಕೈಯಿಂದ ಟೇಬಲ್ ಮೇಲೆ ಗುದ್ದಿ ಕೋಪನ ಹೊರಗೆ ಹಾಕುತ್ತಾಳೆ. ಆಗ ರಶ್ಮಿ, ಇಂಚರ ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ, ಸ್ವಲ್ಪ ಸಮಾಧಾನ ಮಾಡ್ಕೋ ಎಂದು ಅವಳ ಹೆಗಲ ಮೇಲೆ ಕೈ ಇಟ್ಟು ಹೇಳಿದಳು. ತನ್ನ ಕೋಪ ಸ್ವಲ್ಪ ಕಮ್ಮಿಯಾದ ಮೇಲೆ ಇನ್ನೂ ಅಳುತ್ತಾ ನಿಂತಿದ್ದ ಸ್ವಾತಿ ಹತ್ತಿರ ಬಂದು ಅಲ್ಲೇ ಟೇಬಲ್ ಮೇಲೆ ಇದ್ದ ನೀರಿನ ಲೋಟವನ್ನು ಆ ಹುಡುಗಿಗೆ ಕೊಡುತ್ತಾ, ಕುಡಿ ಎಂದಳು. ಆ ಹುಡುಗಿ ಒಂದೂ ಮಾತನಾಡದೆ ಇಂಚರ ಕೊಟ್ಟ ನೀರನ್ನು ಕುಡಿದು ಮುಗಿಸುತ್ತಾಳೆ. ಟೇಬಲ್ ಮೇಲೆ ತಾನು ಕೂತು ಸ್ವಾತಿಗೂ ಕುಳಿತುಕೊಳ್ಳುವಂತೆ ಹೇಳಿ, ನೋಡು, ನಿನ್ನ ನೋಡಿದರೆ ನನ್ನ ತಂಗಿ ಹಾಗೆ ಕಾಣ್ತೀಯ, ಅದಕ್ಕೆ ಒಂದು ಮಾತು ಹೇಳ್ತೀನಿ ಕೇಳು. ನೀನು ಪ್ರೀತಿಯಲ್ಲಿ ಮೋಸ ಹೋಗಿ ಆಗಿದೆ, ಬಟ್ ಜೀವನ ಇಷ್ಟಕ್ಕೆ ಮುಗಿದಿಲ್ಲ, ಇನ್ನು ಮುಂದೆ ತುಂಬ ಇದೆ. ಜೀವನದಲ್ಲಿ ಸಾಧನೆ ಮಾಡೋದು ಕೂಡ ತುಂಬ ಇದೆ. ಇನ್ಮುಂದೆ ನಿನ್ನ ಗಮನ ಪೂರ್ತಿ ಅದರ ಕಡೆ ಇರಬೇಕು. ಅರ್ಹತೆ ಇಲ್ಲದೆ ಇರೋರಿಗೋಸ್ಕರ ಅತ್ತರೆ ಅದು ಏನೂ ಪ್ರಯೋಜನ ಇಲ್ಲ. ಇನ್ಮುಂದೆ ಆದರೂ ಹುಷಾರಾಗಿ ಇರೋದನ್ನು ಕಲಿ. ಇಷ್ಟು ವರ್ಷ ನಿನಗೆ ಪ್ರೀತಿ ಕೊಟ್ಟು ಸಾಕಿ ಬೆಳೆಸಿದ ಅಪ್ಪ ಅಮ್ಮನಿಗಿಂತ ನಿನ್ನೆ ಮೊನ್ನೆ ಬಂದ ಅದು ಈ ಲೋಫರ್ನ ನಂಬ್ಕೊಂಡು ಬಂದಿದ್ದೀಯಲ್ಲ, ನಿನಗೇನು ಹೇಳಬೇಕು ಎಂದು ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟು, ನೋಡು, ಆಗಿದ್ದೆಲ್ಲ ಆಗೋಯ್ತು, ಮತ್ತೆ ಅದರ ಬಗ್ಗೆ ಬೇಜಾರು ಮಾಡಿಕೊಂಡು ನಿನ್ನ ಜೀವನನ ಹಾಳು ಮಾಡ್ಕೋಬೇಡ. ಈಗ ಸುಮ್ಮನೆ ಮನೆಗೆ ಹೋಗಿ ನಾನು ಮಾಡಿದ್ದು ತಪ್ಪಾಯಿತು ಅಂತ ಅಪ್ಪ ಅಮ್ಮನ ಹತ್ತಿರ ಕ್ಷಮೆ ಕೇಳಿ ಚೆನ್ನಾಗಿ ಜೀವನ ಮಾಡು, ಓಕೆನಾ ಎಂದು ಆ ಹುಡುಗಿಯ ಕೈ ಮೇಲೆ ತನ್ನ ಕೈ ಇಟ್ಟು ಹೇಳಿದಳು. ಆಗ ಆ ಹುಡುಗಿ ಸರಿ ಎನ್ನುವಂತೆ ಅಳುತ್ತಲೇ ತಲೆಯಾಡಿಸಿದಾಗ, ಮನೆಗೆ ಹೋಗೋಕ್ಕೆ ದುಡ್ಡಿದೆಯಾ ಎಂದು ಕಾಳಜಿಯಿಂದ ಕೇಳುತ್ತಾಳೆ. ಇಲ್ಲ ಅನ್ನೋ ಹಾಗೆ ತಲೆಯಾಡಿಸುತ್ತಾಳೆ ಸ್ವಾತಿ. ಆಗ ಇಂಚರ ರಶ್ಮಿ ಕಡೆ ತಿರುಗಿ, ರಶ್ಮಿ, 1,000 ಇದ್ದರೆ ಕೊಡು, ನಾನು ನನ್ನ ಸಂಬಳ ಬಂದಾಗ ಇದನ್ನು ಸೇರಿಸಿ ಕೊಡ್ತೀನಿ ಎಂದು ದುಡ್ಡಿಗಾಗಿ ರಶ್ಮಿ ಬಳಿ ಕೇಳುತ್ತಾಳೆ. ಆಗ ರಶ್ಮಿ ತನ್ನ ಪರ್ಸ್ನಿಂದ 500ರ ಎರಡು ನೋಟನ್ನು ತೆಗೆದು ಇಂಚರಾಗೆ ಕೊಡುತ್ತಾಳೆ. ಅದೇ ದುಡ್ಡನ್ನು ಇಂಚರ ಆ ಹುಡುಗಿ ಕೈಗೆ ಕೊಡುತ್ತಾ, ಇಷ್ಟು ದುಡ್ಡು ಸಾಕಾಗುತ್ತಾ ನಿಮ್ಮ ಮನೆಗೆ ಹೋಗೋಕ್ಕೆ ಎಂದು ಅನುಮಾನದಲ್ಲಿ ಕೇಳಿದಳು. ಆಗ ಆ ಹುಡುಗಿ ತನ್ನ ಕೈಲಿದ್ದ ಎರಡು ನೋಟಲ್ಲಿ ಒಂದನ್ನು ಇಂಚರಾಗೆ ಕೊಡುತ್ತಾ, 500 ರೂಪಾಯಿ ಸಾಕು ಅಕ್ಕ, ಇದೇ ಆಗುತ್ತೆ ಎಂದಳು. ಪರವಾಗಿಲ್ಲ, ಇದನ್ನೂ ನೀನೇ ಇಟ್ಕೋ, ಈಗ ಬಾ, ನಾನು ನಿಮ್ಮ ಊರಿಗೆ ಹೋಗೋ ಬಸ್ ಹತ್ತಿಸ್ತೀನಿ ಎಂದು ಇನ್ನೂ ತನ್ನನ್ನೇ ನೋಡುತ್ತಾ ನಿಂತಿದ್ದ ವಿವಾನ್ ಮುಂದೆ ಬಂದು, ಮನುಷ್ಯನಿಗೆ ಫಸ್ಟ್ ಇರಬೇಕಾಗಿರೋದು ತಾಳ್ಮೆ, ಆದರೆ ಆ ತಾಳ್ಮೆ ನಿನಗೆ ಎಳ್ಳಷ್ಟು ಇಲ್ಲ. ನಿನ್ನಿಂದ ಅವನು ತಪ್ಪಿಸ್ಕೊಂಡ, ಮತ್ತೆ ಅವನಿಂದ ಬೇರೆ ಯಾವುದೇ ಹುಡುಗಿಗೆ ತೊಂದರೆ ಆದರೆ ಆ ಶಾಪ ನೇರವಾಗಿ ನಿನಗೆ ತಟ್ಟೋದು ಎಂದು ಕೋಪದಲ್ಲಿ ಅವನ ಮೇಲೆ ರೇಗಿ ನಂತರ ಅಲ್ಲಿಂದ ಬಸ್ ಸ್ಟಾಪ್ ಕಡೆ ನಡೆಯುತ್ತಾಳೆ. ಅವಳ ಹಿಂದೆ ರಶ್ಮಿ ಹಾಗೂ ಸ್ವಾತಿ ಕೂಡ ಹೊರಟರು. ಅವಳು ಹೋಗೋದನ್ನೇ ನೋಡಿಕೊಂಡು ನಿಂತಿದ್ದ ವಿವಾನ್ಗೆ ಏನೊಂದು ಅರ್ಥ ಆಗೋದಿಲ್ಲ. ಅದೇ ಗೊಂದಲದಲ್ಲಿ ನಿಂತಿರಬೇಕಾದರೆ ವಿನುತಾ ಬಂದು ಮೊದಲಿನಿಂದ ಕೊನೆಯವರೆಗೂ ಅಲ್ಲಿ ನಡೆದ ಎಲ್ಲ ವಿಷಯವನ್ನು ಬಿಡಿಸಿ ಹೇಳುತ್ತಾಳೆ. ಅದನ್ನು ಕೇಳಿದ ವಿವಾನ್ಗೆ ತನ್ನ ದುಡುಕು ಬುದ್ಧಿಗೆ ತಾನೇ ಬೈದುಕೊಂಡ ಹಾಗೂ ಇಂಚರಾಳ ಒಳ್ಳೆ ಗುಣವನ್ನು ಮೆಚ್ಚಿಕೊಂಡನು. ಜೊತೆಗೆ ಅವಳ don't care attitude ಸಹ ಇಷ್ಟ ಆಗಿತ್ತು ಅವನಿಗೆ. ಆ ಇಬ್ಬರು ಲೋಫರ್ಸ್ಗಳನ್ನು ತುಂಡು ತುಂಡಾಗಿ ಕತ್ತರಿಸಬೇಕು ಅನ್ನಿಸಿತು ವಿವಾನ್ಗೆ. ಸೊ ಅವರ ಬಗ್ಗೆ ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಿ ಕಂಪ್ಲೇಂಟ್ ಕೊಡುತ್ತಾನೆ. ಈ ಕಡೆ ಇಂಚರ ಮತ್ತು ರಶ್ಮಿ ಆ ಹುಡುಗಿನ ಅವಳು ಹೋಗೋ ಊರಿನ ಬಸ್ ಹತ್ತಿಸಿ ಮತ್ತೊಮ್ಮೆ ಹುಷಾರು ಎಂದು ಅವಳಿಗೆ ಎಚ್ಚರಿಕೆ ಕೊಟ್ಟು ಅವರು ಕೂಡ ತಮ್ಮ ಮನೆಗೆ ತೆರಳುತ್ತಾರೆ. ಇಬ್ಬರು ಮನೆಗೆ ಬಂದಾಗ ಸಮಯ 8 ಮೀರಿತ್ತು. ಇಬ್ಬರು ಫ್ರೆಶ್ ಆಗಿ ಬಂದ ನಂತರ ಇಂಚರ TV on ಮಾಡಿದರೆ ರಶ್ಮಿ ಮಧ್ಯಾಹ್ನ ಮಾಡಿರೋ ಸಾಂಬಾರ್ಗೆ ಅನ್ನಕ್ಕೆ ಇಟ್ಟು ಇಂಚರ ಪಕ್ಕ ಬಂದು ಕುಳಿತುಕೊಂಡಳು. ಇಂಚರ, ನೀನು ಯಾಕಿವತ್ತು ಅಷ್ಟು ಸಿಟ್ಟಲ್ಲಿದ್ದೆ? ನೀನು ಆ ರೇಂಜ್ಗೆ ಕೋಪ ಮಾಡ್ಕೊಳ್ಳೋ ಅಂಥದ್ದು ಏನಾಯಿತು? ನಿನಗೆ ಅಷ್ಟು ಕೋಪ ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ ಹೇಳಿದಳು TV ನೋಡುತ್ತಾ. ಆಗ ಇಂಚರ ಅವರ ನಡುವೆ ಆದ ಪ್ರತಿಯೊಂದು ವಿಷಯವನ್ನು ಹೇಳಿ, ಪಾಪ ಕಣೆ ಆ ಹುಡುಗಿ, ಅವಳನ್ನು ನೋಡಿದ್ರೆ ಚಿಕ್ಕ ಮಕ್ಕಳನ್ನ ನೋಡಿದ ಹಾಗೆ ಆಗುತ್ತೆ, ಅಷ್ಟು ಇನ್ನೋಸೆನ್ಸ್ ಇತ್ತು ಅವಳ ಮುಖದಲ್ಲಿ. ಅವನ ಫ್ರೆಂಡ್ ಜಾಸ್ತಿ ದುಡ್ಡು ಕೊಡ್ತೀನಿ ಅಂದ ತಕ್ಷಣ ಹಿಂದು ಮುಂದೆ ನೋಡದೆ ಹೇಗೆ ಒಪ್ಕೊಂಡ ಗೊತ್ತಾ? ಒಂದು ನಿಮಿಷ ಕೂಡ ಆ ಹುಡುಗಿ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನನ್ನೇ ನಂಬ್ಕೊಂಡು ಅಪ್ಪ ಅಮ್ಮನ ಬಿಟ್ಟು ಬಂದಿರೋಳಿಗೆ ನನ್ನ ಮಾತಿನಿಂದ ಎಷ್ಟು ನೋವಾಗಿರುತ್ತೆ ಅಂತ ಒಂದು ಸಣ್ಣ ಯೋಚನೆ ಕೂಡ ಇಲ್ಲ ಅವನಿಗೆ. ಅವನ ಫ್ರೆಂಡ್ನಂಥ ಸಾವಿರ ಜನ ಬಂದರೂ ನನ್ನ ಹುಡುಗಿನ ಕಾಪಾಡ್ಕೋತೀನಿ, ಅವಳ ಬೆನ್ನೆಲುಬಾಗಿ ನಿಲ್ತೀನಿ, ಯಾವುದೇ ಸಂದರ್ಭದಲ್ಲೂ ನಿನ್ನ ಕೈ ಬಿಡಲ್ಲ ಅನ್ನೋದಲ್ವೇನೆ ರಶ್ಮಿ ಪ್ರೀತಿ ಅಂದರೆ. ಆದರೆ ಆ ಹುಡುಗ ನೋಡು ಎಷ್ಟು ಈಸಿಯಾಗಿ ಆಯಿತು ಕಳಿಸ್ಕೊಡ್ತೀನಿ ಅಂತಾನೆ. ಅದಕ್ಕೆ ಆ ಥರ ಕೇಳಿದ ಅವನ ಫ್ರೆಂಡ್ಗಿಂತ ಈ ಥರ ದರಿದ್ರ ಕೆಲಸಕ್ಕೆ ಒಪ್ಕೊಂಡಿದ್ದ ಇವನ ಮೇಲೆ ಸಾಯಿಸೋ ಅಷ್ಟು ಕೋಪ ಬಂದಿದ್ದು ನನಗೆ ಎನ್ನುತ್ತಾಳೆ. ಇಂಚರ ಮಾತು ಕೇಳಿದ ರಶ್ಮಿಗೆ ಆ ಹುಡುಗಿಯ ಪರಿಸ್ಥಿತಿ ನೆನೆದು ಸಂಕಟ ಆಗಿತ್ತು. ಅದೇ ಸಂಕಟದಿಂದ, ಇಂಚರ, ಇವತ್ತು ಒಂದು ವೇಳೆ ನೀನು ಆ ಹುಡುಗಿನ ಕಾಪಾಡಿರಲಿಲ್ಲ ಅಂದಿದ್ರೆ ಪಾಪ ಅದೇನಾಗ್ತಿತ್ತೋ ಅವಳ ಕತೆ. ಜೀವನಾನೇ ಕಳ್ಕೊಂಡ್ರೂ ಆಶ್ಚರ್ಯ ಇರಲಿಲ್ಲ. ಅವಳು ನಿನಗೆ ಸಾಯೋ ತನಕ ಋಣಿಯಾಗಿದ್ದರೂ ಸಾಕಾಗಲ್ಲ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡೋ ನಿನ್ನಂಥ ಫ್ರೆಂಡ್ ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಕಣೆ ಎಂದು ಅಭಿಮಾನದಿಂದ ಅವಳ ಕಡೆ ನೋಡುತ್ತಾಳೆ. ಹೇ ಹಲೋ ರಶ್ಮಿ ಮೇಡಮ್, ಏನು ಪುಣ್ಯ ಪಾಪ ಋಣ ಅಂತ ದೊಡ್ಡ ದೊಡ್ಡ ಸೆಂಟಿಮೆಂಟಲ್ ಡೈಲಾಗ್ ಹೊಡಿತಾ ಇದ್ದೀಯಾ? ಫಸ್ಟ್ ಬಾ, ಊಟಕ್ಕಾಕು, ಹೊಟ್ಟೆ ಫುಲ್ ಹಸಿತಾ ಇದೆ ಎಂದು ಅಡುಗೆ ಮನೆಗೆ ಹೋಗುತ್ತಾಳೆ. ಇಂಚರ, ಇನ್ಮೇಲಿಂದ ನೀನು ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲಿ, ಅಷ್ಟೊಂದು ಕೋಪ ಒಳ್ಳೆಯದಲ್ಲ. ಯಪ್ಪ, ನೀನು ಆ ವಿವಾನ್ ಸರ್ ಜೊತೆ ಆಡ್ತಿದ್ದ ಜಗಳ ನೋಡಿ ನನಗಂತೂ ಭಯನೇ ಆಗೋಗಿತ್ತು, ಎಲ್ಲಿ ಆ ಸರ್ ನಿನ್ಗೆ ಹೊಡೆದೇ ಬಿಡ್ತಾರೇನೋ ಅಂತ. ಆದರೂ ಆ ಸರ್ ತಾನೇ ಒಸಿ ಕೋಪ ಮಾಡ್ಕೊಂಡಿದ್ರಾ ಎಂದಳು ಊಟವನ್ನು ತಟ್ಟೆಗೆ ಬಡಿಸುತ್ತಾ. ರಶ್ಮಿ ಮಾತು ಕೇಳಿದ ಇಂಚರ, ಏನು ವಿವಾನ್ ಸರ್ರಾ? ಆ ಹಿಟ್ಲರ್ ಯಾವಾಗಲೇ ಸರ್ರಾದ? ಕೇಳಿದಳು ಹುಬ್ಬುಗೂಡಿಸಿ. ಹಾಂ ಸರ್ರೇ ಕಣೆ ಎಂದು. ಏ ಇಂಚರ, ನಿನ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅಲ್ವಾ? ಏ ಅವರೇ ಕಣೆ ನಮ್ಮ ಸ್ಕೂಲ್ ಚೇರ್ಮನ್, ನೀನು ಸೋಮವಾರ ಅವ್ರ ಜೊತೆ ಮಾತಾಡೋದಕ್ಕೆ ಅಂತಲೇ ಕರೆದಿರೋದು ಎಂದಳು. ಅವಳ ಮಾತು ಕೇಳಿದ ಇಂಚರ ತಲೆಯ ಮೇಲೆ ಕೈ ಹೊತ್ತುಕೊಂಡು, ಏನು ಆ ಹಿಟ್ಲರ ನಿಮ್ಮ ಹೊಸ ಚೇರ್ಮನ್? ಇನ್ನು ನನ್ನ ಕೆಲಸದ ಕತೆ ಗೋವಿಂದ ಎಂದಳು. ಅವಳ ಈ ವರಸೆಗೆ ನಕ್ಕ ರಶ್ಮಿ, ಹೇ ಇಂಚರ, ಆ ಥರ ಏನೂ ಆಗಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಹೋಗು. ನಿನ್ನಲ್ಲಿ ನೋಡಿ ಅವರು ಸ್ವಲ್ಪ ಕೋಪ ಮಾಡ್ಕೋತಾರೆ, ಆಗ ನೀನು ಅವರ ಹತ್ತಿರ ಸಾರಿ ಕೇಳಿ ಇವತ್ತಾದ ಎಲ್ಲ ವಿಷಯನೂ ಹೇಳಿಬಿಟ್ಟು ಏನೋ ಕೋಪದಲ್ಲಿ ಬೈದ್ಬಿಟ್ಟೆ ಸರ್ ಸಾರಿ ಅಂತ ಕೇಳು, ಆಗ ಅವರು ಒಪ್ಪಿಕೊಂಡು ನಿನಗೆ ಕೆಲಸ ಕೊಡ್ತಾರೆ ಎಂದು ಒಂದು ಸ್ಕ್ರಿಪ್ಟನ್ನೇ ರೆಡಿ ಮಾಡಿ ಹೇಳುತ್ತಾಳೆ ರಶ್ಮಿ. ಏನು, ನಾನು ಅವನ ಹತ್ತಿರ ಸಾರಿ ಕೇಳಿ ಕೆಲಸ ಕೊಡಿ ಅಂತ ಬೇಡ್ಕೋಬೇಕಾ? ಚಾನ್ಸೇ ಇಲ್ಲ, ನನಗೆ ಅವನೂ ಬೇಡ, ಅವನ ಕೆಲಸನೂ ಬೇಡ. ಈಗ ಬರೋದಕ್ಕೆ ಹೇಳಿರೋ ಆ ಎರಡು ಸ್ಕೂಲಲ್ಲೇ ಯಾವುದಕ್ಕಾದರೂ ಹೋಗ್ತೀನಿ. ಇವಾಗೇನೋ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಸ್ಯಾಲ್ರಿ ಕಮ್ಮಿ ಕೊಡ್ಬೋದು, ಆದರೂ ಪರವಾಗಿಲ್ಲ, ಆದರೆ ಅವನ ಹತ್ತಿರ ಮಾತ್ರ ನನ್ನ ಕೆಲ್ಸಕ್ಕೆ ಹೋಗಲ್ಲ ಎಂದು ಕಡಾಖಂಡಿತವಾಗಿ ಹೇಳುತ್ತಾಳೆ ಇಂಚರ. ಏ ನಿಂಗೇನು ತಲೆ ಕೆಟ್ಟಿದ್ಯಾ? ಯಾಕೆ ಪರ್ಸ್ನಲ್ ಲೈಫ್ನು ಪ್ರೊಫೆಷ್ನಲ್ ಲೈಫ್ನು ಮಿಕ್ಸಪ್ ಮಾಡ್ತೀಯಾ? ನೋಡು ಇಂಚರ, ನಮ್ಮ ಸ್ಕೂಲ್ನಲ್ಲಿ ಇರೋ PT ಟೀಚರ್ಗೆ ಆಲ್ರೆಡಿ 40+ ಆಗಿದೆ. ಸೊ ಎಲ್ಲ ಕ್ಲಾಸ್ನೂ ಅವರೊಬ್ಬರಿಗೆ ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ ಅಂತಲೇ ನೀ ಇನ್ನೊಬ್ಬ PT ಟೀಚರ್ನ ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೆ ನೋಡ್ತಿರೋದು. ಸೊ ನನಗೆ ಕಾನ್ಫಿಡೆಂಟ್ ಇದೆ ಅವರು ಇದೇ ವಿಷಯನ ಇಟ್ಕೊಂಡು ನಿನಗೆ ತೊಂದರೆ ಕೊಡಲ್ಲ ಅಂತ. ಇದು ಸ್ಟ್ಯಾಂಡರ್ಡ್ ಸ್ಕೂಲ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಸ್ಯಾಲ್ರಿ ಕೂಡ ಜಾಸ್ತಿ ಇದೆ, ಸುಮ್ಮನೆ ನಕ್ರ ಮಾಡದೆ ಸೋಮವಾರ ಹೋಗು ಅಷ್ಟೇ ಎಂದು ಆವಾಜ್ ಹಾಕುತ್ತಾಳೆ Rashmi. For the first time Rashmi ಬೈಯೋದನ್ನು ನೋಡ್ತಾ ಇರೋದು ಇಂಚರ. ಆಯಿತು ಬಿಡು, ಹೋಗ್ತೀನಿ, ನೀನು ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ? ಅಪರೂಪಕ್ಕೆ ಕೋಪ ಮಾಡಿಕೊಂಡ್ರೆ ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ ಎಂದು ನಕ್ಕು, ಆದರೆ ನಂದೊಂದು ಕಂಡೀಷನ್, ನಾನು ಮಾತ್ರ ಸಾರಿ ಕೇಳಲ್ಲ, ಬೇಕಾದರೆ ಕೆಲಸ ಕೊಡಲಿ, ಇಲ್ದಿದ್ರೆ ಬೇಡ ಎಂದು ಊಟ ಮಾಡಿ ಎದ್ದು ಹೋಗುತ್ತಾಳೆ. ಒಂದು ದೊಡ್ಡ ಉಸಿರನ್ನು ಬಿಟ್ಟ ರಶ್ಮಿ, ಇವಳಿಗೆ ಎಷ್ಟು ಹೇಳಿದರೂ ಅಷ್ಟೆ ಎಂದುಕೊಂಡು ಪಾತ್ರೆಗಳನ್ನೆಲ್ಲ ತೆಗೆದಿಟ್ಟು ಮಲಗಲೆಂದು ರೂಮ್ಗೆ ಬಂದಳು. ಮಲಗೋಕೆ ಹಾಸಿಗೆ ರೆಡಿ ಮಾಡ್ತಿದ್ದ ಇಂಚರ, ರಶ್ಮಿ, ಇಲ್ಲೇ ಪಕ್ಕದ ಏರಿಯಾದಲ್ಲಿ 2-3 ಮನೆ ಬಾಡಿಗೆಗೆ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ನಾಳೆ ರೆಡಿ ಆಗು, ಇಬ್ಬರೂ ಹೋಗಿ ನೋಡ್ಕೊಬರೋಣ ಎಂದಳು. ಅವಳ ಮಾತು ಕೇಳಿದ ಕಣ್ಣಲ್ಲಿ ನೀರು ತುಂಬಿಕೊಂಡು, ಸಾರಿ ಕಣೆ ಇಂಚರ, ನನ್ನ ಉದ್ದೇಶ ನಿನ್ಗೆ ಹರ್ಟ್ ಮಾಡೋದಾಗಿರಲಿಲ್ಲ. ನಿನ್ಗೆ ಎಲ್ಲಿ ಇಷ್ಟನೋ ಅಲ್ಲೇ ಕೆಲ್ಸಕ್ಕೆ ಹೋಗು, ನಾನು ಮತ್ತೆ ಅದ್ರ ಬಗ್ಗೆ ಕೇಳಲ್ಲ ಎಂದಳು. ನಾನು ಎಲ್ಲಿ ಹೇಳಿದೆ ನೀನು ಹೇಳಿದ್ದು ನನಗೆ ಹರ್ಟ್ ಆಯಿತು ಅಂತ, ಯಾಕೆ ಕಣ್ಣಲ್ಲಿ ನೀರು ಕೇಳಿದಳು ಗಾಬರಿಯಿಂದ. ಮತ್ತು ಯಾಕೆ ಬೇರೆ ಮನೆಗೆ ಹೋಗೋ ಮಾತಾಡ್ತಾ ಇದ್ದೀಯಾ ಕೇಳಿದಳು ಮೂಗನ್ನು ಸೊರ ಸೊರ ಮಾಡುತ್ತಾ. ಅವಳ ರೀತಿಗೆ ತನ್ನ ಹಣೆ ತೀಡಿಕೊಂಡ ಇಂಚರ, ಏ ಗೌರಮ್ಮ, ನೀನು ಮೊದಲು ಅಳು ನಿಲ್ಲಿಸು, ನಾನು ಕ್ಯಾಶುವಲ್ ಆಗಿ ಹೇಳಿದೆ ಕಣೆ. ನಾನು ನಿನ್ನ ಜೊತೆ ಬರಬೇಕಾದ್ರೇ ಹೇಳಿದೆ ಅಲ್ವಾ, ನನಗೆ ಕೆಲಸ ಸಿಗೋ ತನಕ ನಿನ್ನ ಜೊತೆ ಇರ್ತೀನಿ, ಸಿಕ್ಕಿದ ಮೇಲೆ ಬೇರೆ ಹೋಗ್ತೀನಿ ಅಂತ. ಈಗ ಹೇಗಿದ್ರೂ ನಾಳೆ ಒಂದಲ್ಲ ಒಂದು ಕಡೆ ಕೆಲಸ ಸಿಕ್ಕೇ ಸಿಗುತ್ತೆ. ಆ ಕೆಲಸದ ಮಧ್ಯ ಮನೆ ಹುಡ್ಕೋ ಟೈಮ್ ಸಿಗಲ್ಲ. ಹೇಗೂ ನಾಳೆ ಸಂಡೇ ಅಲ್ವಾ, ಅದಕ್ಕೆ ನೋಡಿ ಮಾತಾಡಿ ಬರೋಣ ಅಂದ್ಕೊಂಡೆ ಅಷ್ಟೆ ಎಂದು ತನ್ನ ಮಾತಿನ ಅರ್ಥವನ್ನು ಬಿಡಿಸಿ ಹೇಳುತ್ತಾಳೆ. ಸ್ವಲ್ಪ ಸಮಾಧಾನ ಮಾಡಿಕೊಂಡ ರಶ್ಮಿ, ಏನೂ ಬೇಕಾಗಿಲ್ಲ, ನೀನು ಎಲ್ಲಿಗೂ ಹೋಗ್ತಾ ಇಲ್ಲ ಅಷ್ಟೆ. ಅಷ್ಟಕ್ಕೂ ಇಲ್ಲೇನು ತೊಂದರೆ ಆಗಿದೆ ನಿನಗೆ? ಹೇಗೂ ನಾನು ಕೂಡ ಒಬ್ಬಳೇ ಇರೋದು, ಸೊ ನೀನಿದ್ರ ಜೊತೇಲಿ ಒಬ್ಬರಿದ್ದಾರೆ ಅಂತ ನನಗೂ ಒಂದು ಧೈರ್ಯ ಕಣೆ. ಅದು ಅಲ್ಲದೆ ನಿನ್ನ ನಾನು ತುಂಬ ಹಚ್ಕೊಬಿಟ್ಟಿದ್ದೀನಿ ಕಣೆ, ಸೊ ಪ್ಲೀಸ್ ಇಲ್ಲೇ ನನ್ನ ಜೊತೆನೇ ಇರು ಇಂಚರ ಎಂದು ಭಾವುಕಳಾಗಿ ಹೇಳುತ್ತಾಳೆ ರಶ್ಮಿ. ರಶ್ಮಿ ತನ್ನನ್ನು ಇಷ್ಟು ಬೇಗ ಅಷ್ಟೊಂದು ಹಚ್ಕೊಂಡಿರೋದನ್ನು ನೋಡಿ ಏನು ಹೇಳಬೇಕೋ ಗೊತ್ತಾಗೋದಿಲ್ಲ ಇಂಚರಾಗೆ. ಅವಳ ಹತ್ತಿರ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಓಕೆ ಬಂಗಾರಿ, ಅಳಬೇಡ, ನಾನು ನಿನ್ನ ಜೊತೆನೇ ಇರ್ತೀನಿ, ಓಕೆನಾ ಎಂದಳು. ಆಗ ಗೆಲುವಾದವಳು ಹ್ಞೂ ಎಂದು ಉದ್ದುದ್ದ ತಲೆ ಆಡಿಸುತ್ತಾಳೆ. ಬಟ್ ಆನ್ ಒನ್ ಕಂಡೀಷನ್ ಎಂದು ಇಂಚರ ಕೇಳಿದಳು. ಮತ್ತೆ ಏನು ನಿಂದು ಹುಬ್ಬು ಬೆಸೆದು ಕೇಳಿದಳು ರಶ್ಮಿ. ಇನ್ಮೇಲಿಂದ ಮನೆ ಬಾಡಿಗೆ ನಾನೇ ಕಟ್ಟೋದು, ಇನ್ನು ಮಿಕ್ಕಿದ ಖರ್ಚು ನಿಂದು. ಇದಕ್ಕೆ ಒಪ್ಕೊಂಡಿದ್ರೆ ಮಾತ್ರ ನಾನು ಇಲ್ಲಿರೋದು. ಮನೆ ಬಾಡಿಗೆ ನೀನೇ ಕಟ್ಟಿದರೆ ನಾನು ಖರ್ಚು ಮಾಡೋದು ಏನಿದೆ ಮತ್ತೇನಿದೆ ಕೇಳಿದಳು ರಶ್ಮಿ ಹುಬ್ಬುಗೂಡಿಸಿ. ಯಾಕಿಲ್ಲ, ಇದೆಯಲ್ಲ ನೀರು ಬಿಲ್ಲು, ಕರೆಂಟ್ ಬಿಲ್ಲು, ಮನೆಗೆ ಬೇಕಾಗಿರೋ ದಿನಸಿ, ಇವೆಲ್ಲ ಖರ್ಚಲ್ವಾ? ಆದರೆ ಅದೆಲ್ಲ ಸೇರಿನೂ ಆಗೋದು ಬರೀ 2000 ಅಷ್ಟೇ. ಬಟ್ ಮನೆ ಬಾಡಿಗೆ 4000 ಇರೋದು, ಅದಕ್ಕೆ ಇಬ್ಬರಿಗೂ ಬೇಡ, ಬಂದಿದ್ದ ಖರ್ಚಲ್ಲಿ 50-50 ಓಕೆ? ಅದೆಲ್ಲ ಆಗೋದಿಲ್ಲ, ಮನೆ ಬಾಡಿಗೆ ನಾನೇ ಕಟ್ಟೋದು, ನೀನೇ ಮನೆ ಕೆಲಸ ಎಲ್ಲ ಮಾಡ್ತೀಯಲ್ಲ, ಅದಕ್ಕೆ ನಿನಗೆ ಸ್ವಲ್ಪ ಕಮ್ಮಿ. ಇನ್ನೂ ಸ್ವಲ್ಪ ಖರ್ಚು ಮಾಡಬೇಕು ಅಂತ ಅಂದರೆ ನಾವು ಯಾವಾಗ ಆಚೆ ಹೋಗ್ತೀವೋ ಅವಾಗೆಲ್ಲ ನಿಂದೇ ಫುಲ್ ಖರ್ಚು ಎನ್ನುತ್ತಾಳೆ ಇಂಚರ. ರಶ್ಮಿ ತನ್ನ ಮನೆಗೂ ದುಡ್ಡು ಕಳಿಸೋದ್ರಿಂದ ತನ್ನ ಕಡೆಯಿಂದ ಇಷ್ಟಾದರೂ ಖರ್ಚು ವಹಿಸಿಕೊಂಡ್ರೆ ಅವಳಿಗೆ ಸಹಾಯ ಆಗುತ್ತೆ ಅನ್ನೋದು ಅವಳ ಯೋಚನೆ. ಅವಳ ಮಾತಿಗೆ ರಶ್ಮಿಗೆ ಬೇರೆ ಏನೂ ಹೇಳಲು ಆಗದೆ ಸುಮ್ಮನಾದಳು. ಮುಂದುವರಿಯುವುದು.